ನಮಸ್ತೆ, 888 Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಎಸ್, ಇವತ್ತಿನ ಟಾಪಿಕ್ love candle reading. So ಸುಮಾರು ಜನ ರಿಕ್ವೆಸ್ಟ್ ಮಾಡಿದ್ರಿ. ಎಸ್, ಇದೊಂದು ಟೈಮ್ಲೆಸ್ reading ಆಗಿರುತ್ತೆ. ಯಾವ್ದು ರೆಸಿನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ರೆಸಿನೇಟ್ ಆಗಲ್ದೇ ಇರೋದನ್ನು ಇಲ್ಲೇ ಬಿಟ್ಬಿಡಿ. ಎಸ್, ನಿಮ್ಮ ಪ್ರೀತಿ ಪಾತ್ರರಿಂದ ಏನು ಮೆಸೇಜ್ ಸಿಗ್ತಿದೆ ನಿಮಗೆ, ಅವ್ರೇನು ಹೇಳೋದಕ್ಕೆ ಬಯಸ್ತಿದ್ದಾರೆ ನೋಡೋಣ. ಒಂದು ನಿಮಿಷ ಮೆಡಿಟೇಟ್ ಮಾಡಿ, ನಿಮ್ಮ ಇಷ್ಟವಾದ ಪರ್ಸನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾ ಅವರ ಒಂದು ಮಾತನ್ನು, ಅವ್ರು ನಿಮಗೆ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ ಆ ಒಂದು ಮೆಸೇಜಸ್ನ ಈ ಒಂದು Candle ರೀಡಿಂಗಲ್ಲಿ ನೋಡೋಣ. ಎಸ್ ಎಸ್, ನಿಮ್ಮ ಪಾರ್ಟ್ನರ್ ಹಾಗೂ ನೀವು ತುಂಬ ರೆಸ್ಪೆಕ್ಟ್ ಕೊಡುವಂತಹ ಪರ್ಸನ್ಸ್ ನೀವಿಬ್ಬರು. ಸೊ ನಿಮ್ಮ ಸೈಡಿಂದ ಏನು ಡಿಸಪಾಯಿಂಟ್ ಆಗಿದೆ ಅಥವಾ ಅವರ ಸೈಡಿಂದ ಏನು ಡಿಸಪಾಯಿಂಟ್ ಆಗಿದೆ, ಅದು ಈಗ ಕಂಪ್ಲೀಟ್ಲಿ ದೂರ ಆಗಿ ಮತ್ತೆ ನೀವಿಬ್ಬರು ರೀಕನ್ಸಿಡರ್ ಆಗ್ತಿದ್ದೀರಾ. ಒಂದು ರೀತಿ ಹೊಸ ಬಿಗಿನಿಂಗ್ ಶುರುವಾಗ್ತಿದೆ ನಿಮ್ಮ ಪ್ರೀತಿಯಲ್ಲಿ, ಯಾರು ಸಪ್ರೇಷನಲ್ಲಿದ್ದೀರಾ ಅವ್ರಿಗಾಗಿ. ಎಸ್, ಇನ್ನು ಕೆಲವರಿಗೆ ನಿಮ್ಮ ಪ್ರೀತಿಯಲ್ಲಿ ಇನ್ನೂ ಹೆಚ್ಚು ಅರ್ಥ ಮಾಡ್ಕೋತಿದ್ದೀರಾ, ಇನ್ನೂ ಹೆಚ್ಚು ನಿಮ್ಮ ಮಧ್ಯೆ ಒಡನಾಟ ಇದೆ, ಇನ್ನೂ ಹೆಚ್ಚು ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗ್ತಿದೆ. ಜೊತೆಗೆ ಇತ್ತೀಚೆಗೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬಹುದು ನಿಮ್ಮ ಪ್ರೀತಿಯಲ್ಲಿ ಹಾಗೂ ನಿಮ್ಮ ದಾಂಪತ್ಯ ಜೀವನದಲ್ಲಿ. ಸೊ ಆ ಒಂದು ಬಿರುಕು ಏನಿತ್ತು ಅದರಿಂದ ಈಚೆ ಬರ್ತಿದ್ದೀರಾ. ತುಂಬಾ ನಿಮ್ಮ ಪ್ರೀತಿಯಲ್ಲಿ ಸಕ್ಸಸ್, ನಿಮ್ಮ ಕೆರಿಯರ್ ಲೈಫಲ್ಲಿ ಸಕ್ಸಸ್ ಆ್ಯಂಡ್ ತುಂಬ ಪ್ರೊಟೆಕ್ಷನ್ ನಿಮಗೆ ಸಿಗ್ತಿದೆ. ತುಂಬ ಜಾಲಿ ಪರ್ಸನ್, ತುಂಬ ಕೇರಿಂಗ್ ಪರ್ಸನ್, ತುಂಬ ರೆಸ್ಪೆಕ್ಟ್ ಪರ್ಸನ್, ತುಂಬ ಕ್ಯೂಟ್ ಪರ್ಸನ್ ನಿಮ್ಮ ಪಾರ್ಟ್ನರ್. ತುಂಬ ಒಂದು ರೀತಿ ನೀವು ಅವ್ರನ್ನ ಕಣ್ಣು ರೆಪ್ಪೆ ರೀತಿ ಪ್ರೊಟೆಕ್ಷನ್, ಕಣ್ಣನ್ನ ಎಷ್ಟು ಪ್ರೊಟೆಕ್ಷನ್, ನೀವು ಎಷ್ಟು ಪ್ರೊಟೆಕ್ಷನ್ ಮಾಡ್ತಿದ್ದೀರಾ ಅಂದರೆ ಒಂದು ರೀತಿ ನಿಮ್ಮ ಕಣ್ಣು ರೆಪ್ಪೆ ಒಂದು ನಿಮಿಷ ಮಿಟುಕ್ಸಿದ್ರು ಅಷ್ಟು ಮಿಸ್ ಮಾಡ್ಕೋತಿದ್ದೀರಾ. ಅಂದರೆ ಒಂದು ನಿಮಿಷ ಕಣ್ಣು ಮುಚ್ಚೋದಕ್ಕೆ ಎಲ್ಲಿ ನಾನು ಅವ್ರನ್ನ ನೋಡದೆ ಇರ್ತೀನೋ, ಎಲ್ಲಿ ಮಾತಾಡದೆ ಇರ್ತೀನೋ ಅನ್ನೋ ಒಂದು ಅಷ್ಟೊಂದು ಅಟ್ಯಾಚ್ ಆಗಿದ್ದೀರಾ ನಿಮ್ಮ ಪರ್ಸನ್ನ. ಜೊತೆಗೆ ಇಲ್ಲಿ ಯಾರು ಸಪ್ರೇಷನಲ್ಲಿದ್ದೀರಾ, ನಿಮ್ಮ ಒಂದು ಪ್ರೀತಿಯಲ್ಲಿ ಬೇರೆ ವ್ಯಕ್ತಿಗಳು ನಿಮ್ಮ ಪ್ರೀತಿನ ದೂರ ಮಾಡಿರಬಹುದು, ಥರ್ಡ್ ಪಾರ್ಟೀಸಿಂದ ನಿಮಗೆ ಸ್ವಲ್ಪ ಟ್ರಬಲ್ ಆಗಿರಬಹುದು. ಸೊ ಎಲ್ಲೋ ನೀವು ಮಿಸ್ಕಮ್ಯುನಿಕೇಷನ್ ಆಗಿರಬಹುದು ಆ ವ್ಯಕ್ತಿಗಳಿಂದ ನಿಮ್ಮ ಪ್ರೀತಿಯಲ್ಲಿ. ಮತ್ತೆ ಆ ಪರ್ಸನ್ ನಿಮಗೆ ಕಾಲ್ ಮೆಸೇಜ್ ಮಾಡಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ, ನಿಮ್ಮ ಜೊತೆ ಸಂಪರ್ಕ ಮಾಡಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ, ಒಳ್ಳೆ ಟೈಮಿಂಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಏನೋ ನಿಮ್ಮಲ್ಲಿ ಒಂದು ಕ್ವಶನ್ ಇದೆ, ಯಾಕೆ ಹೀಗಾಗಿದೆ ಅಂತ. ಸೊ ನಿಮ್ಮನ್ನು ತುಂಬ ಇಷ್ಟಪಡೋ ಪರ್ಸನ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಜೊತೆಗೆ ನೀವು ಕೂಡ ಅಷ್ಟೇ ಪ್ರೀತಿ ಇದೆ. ನೀವು ಹೇಳ್ಕೊಳ್ತಿಲ್ಲ ನಿಮ್ಮ ಪ್ರೀತಿನ, ಎಷ್ಟು ನೀವು ಅವ್ರನ್ನ ಇಷ್ಟಪಡ್ತೀರಾ ಅಂತ. ನೀವು ತುಂಬ ಭಯ ಪಡ್ತಿರಬಹುದು, ಶೈನ್ ಪಡ್ತಿರಬಹುದು, ಬಟ್ ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಎಸ್, ಅವರ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಆಗಿರಬಹುದು ಅಥವಾ ಅವರ ಒಂದು ಫ್ಯಾಮಿಲಿ ಇಶ್ಯೂಸಿಂದ ನಿಮ್ಮನ್ನು ದೂರ ಇಟ್ಟಿರಬಹುದು, ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇಲ್ಲದೆ ಇರಬಹುದು. So they will come back ಅಂತ, I will come back ಅಂತ ಅವರು ನಿಮಗೆ ಹೇಳ್ತಿರಬಹುದು. ಜೊತೆಗೆ ಇನ್ನು 8 ಡೇಸಲ್ಲಿ ಸಾಕಷ್ಟು ನಿಮ್ಮ ಪ್ರೀತಿಯಲ್ಲಿ ಸಕ್ಸಸ್ನ ನೋಡ್ತಿದ್ದೀರಾ. ನಿಮ್ಮ ಪಾರ್ಟ್ನರಿಂದ ನೀವು ನಿರೀಕ್ಷಿಸದೇ ಇರೋ ರೀತಿಯಲ್ಲಿ ಗಿಫ್ಟ್ ಕೂಡ ನಿಮಗೆ ಸಿಗ್ತಿದೆ. ನಿಮ್ಮ ಪಾರ್ಟ್ನರ್ ಬರ್ಡೇ ಇರಬಹುದು, ತುಂಬಾ ಒಂದು ಒಳ್ಳೆ ಲೊಕೇಶನಲ್ಲಿ ಅವ್ರಿಗೆ ನೀವು ಗಿಫ್ಟನ್ನು, ಒಳ್ಳೆ ಲೊಕೇಶನಲ್ಲಿ ನೀವು ಅವ್ರನ್ನ ಕರ್ಕೊಂಡೋಗಿ ಮತ್ತೆ ಪ್ರಪೋಸ್ ಮಾಡಿ ಹ್ಯಾಪಿಯಾಗಿ ಈ ಒಂದು ನೆಕ್ಸ್ಟ್ ಕಮಿಂಗ್ 8 ಡೇಸಲ್ಲಿ ನೀವು ಅವ್ರನ್ನ ತುಂಬ ಸಂತೋಷವಾಗಿ ಇಡ್ತಿರಬಹುದು. ಆ್ಯಂಡ್ ಎಲ್ಲೋ ಒಂದು ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ ಮುನಿಸಿದೆ, ಚಿಕ್ಕ ಚಿಕ್ಕ ಮುನಿಸುಗಳಿದೆ, ಅದರಿಂದ ಈಚೆ ಬರ್ತಿದ್ದೀರಾ. ಆ್ಯಂಡ್ ಫಸ್ಟ್ ನಿಮ್ಮ ಮಾತ ಕೇಳಬೇಕು, ಆಮೇಲೆ ಅವ್ರ ಮಾತನ್ನು ಕೇಳೋದಕ್ಕೆ ನೀವು ರೆಡಿ. ಸೊ ಅಲ್ಲಿ ಏನೋ ಒಂದು ಡಿಸಪಾಯಿಂಟ್ ಆಗಬಹುದು, ಅಥವಾ ನೀವು ಅವ್ರಿಗೆ ಹೆಚ್ಚು ಟೈಮ್ ಕೊಡ್ತಿಲ್ಲ ಅನ್ನೋದಾಗಿರಬಹುದು, ಅವರ ಮೆಸೇಜ್ಗೆ ಸಡನ್ಲಿ ರಿಪ್ಲೈ ಮಾಡ್ತಿಲ್ಲ ಅನ್ನೋದಾಗಿರಬಹುದು. ಇನ್ನು ಕೆಲವರಿಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೇಳ್ತಿದ್ದಾರೆ, ಬಟ್ ನಿಮ್ಮ ಸೈಡಿಂದ ಯಾವುದೇ ಒಂದು ರಿಪ್ಲೈ ಇಲ್ಲ ಅನ್ನೋ ಒಂದು ಬೇಸರದಿಂದ ನಿಮ್ಮ ಒಂದು ಮೆಸೇಜ್ಗೆ, ನಿಮ್ಮ ಕಾಲ್ಗೆ ಅವರು ರಿಪ್ಲೈ ಮಾಡದೇ ಇರಬಹುದು. S S D L V G letters ಇಲ್ಲಿ ಹೈಲೈಟೆಡ್ ಕಾಣಿಸ್ತಿದೆ. ಇನ್ನು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಇನ್ನೂ ಹೆಚ್ಚು ಗ್ರೋತನ್ನು ಕಾಣ್ತಿದ್ದಾರೆ, ಅವರ ಲೈಫಲ್ಲಿ ಇನ್ನೂ ಹೆಚ್ಚು ಸಕ್ಸಸ್ನ ನೋಡ್ತಿದ್ದಾರೆ. ನಿಮ್ಮಿಂದ ಸಾಕಷ್ಟು ಹೊಸ ಮಾಹಿತಿಗಳನ್ನ ತಿಳ್ಕೊಂಡಿದ್ದಾರೆ, ನಿಮ್ಮಿಂದ ಹೊಸ ಕೆರಿಯರ್ನ ಶುರು ಮಾಡಿದ್ದಾರೆ, ನಿಮ್ಮಿಂದ ಹೊಸ ಒಂದು ಬಿಸ್ನೆಸ್ಸಿಗೆ ಕೈ ಹಾಕಿದ್ದಾರೆ. ಆ್ಯಂಡ್ ಅಲೋನಾಗಿ ಏನು ಈಗ ನೀವಿದ್ದೀರಾ, ಸಿಂಗಲ್ ಇಲ್ಲಿ ನೀವಿಬ್ಬರು ಸಪ್ರೇಷನಲ್ಲಿ ಏನಿದ್ದೀರಾ, ಅಥವಾ 2-3 ಡೇಸಿಂದ ನೀವು ಮಾತಾಡದೇ ಇರಬಹುದು ಆ ಪರ್ಸನ್ ಜೊತೆ. ಸೊ ಮತ್ತೆ ನಿಮ್ಮನ್ನು ಬಿಟ್ಟಿರೋಲಿಕ್ಕೆ ಆ ಪರ್ಸನ್ಗೆ ಮನಸ್ಸಾಗ್ತಿಲ್ಲ, ವಾಪಸ್ ನಿಮ್ಮ ಜೊತೆ ಮಾತಾಡಲಿಕ್ಕೆ, ನಿಮ್ಮನ್ನ ಭೇಟಿ ಆಗಲಿಕ್ಕೆ ಬರ್ತಿದ್ದಾರೆ. ಆ್ಯಂಡ್ ಲಾಂಗ್ ಟೈಮ್ ಕಮಿಟ್ಮೆಂಟ್ ಕೇಳ್ತಿದ್ದಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ಕೇಳ್ತಿದ್ದಾರೆ. ಇಲ್ಲಿ ಯಾರಿಗೂ ಎಂಗೇಜ್ಮೆಂಟ್ ಕೂಡ ಆಗ್ತಿದೆ ನಿಮ್ಮ ಇಷ್ಟಪಟ್ಟಿರೋ ಪರ್ಸನ್ ಜೊತೆ. ತುಂಬ ಹ್ಯಾಪಿಯಾಗಿದ್ದೀರಾ ನೀವು. ಆ ಪರ್ಸನ್ ನಿಮ್ಮ ಜೊತೆ ಇದ್ದರೆ, ನಿಮ್ಮ ಕಣ್ಮುಂದೆ ಇದ್ದರೆ ನೀವು ತುಂಬ ಸಂತೋಷವಾಗಿದ್ದೀರಾ. ಆ್ಯಂಡ್ ಕೆಲವರಿಗೆ ಥರ್ಡ್ ಪಾರ್ಟೀಸಿಂದ ಸಾಕಷ್ಟು ನೋವು ತಿಂದಿದ್ದೀರಾ, ಸಾಕಷ್ಟು ದಿನ ಅಳ್ತಿದ್ದೀರಾ, ಸಾಕಷ್ಟು ಬೇಜಾರಾಗಿದೆ, ಏನು ಮಾಡಬೇಕು ಅಂತ ದಾರಿ ಗೊತ್ತಾಗ್ತಿಲ್ಲ. ಸೊ ನೀವು ಈ ಪರ್ಸನ್ನ ಪ್ರೀತಿ ಮಾಡಿದ್ದಕ್ಕೆ ಸಾಕಷ್ಟು ನೊಂದಿದ್ದೀರಾ. ಸೊ ಅದರಿಂದ ನೀವು ಈಚೆ ಬರ್ತಿದ್ದೀರಾ. ಆ ಪರ್ಸನ್ ನಿಮ್ಮ ಲೈಫಿಗೆ ವಾಪಸ್ ಬರಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚು ಮಾಹಿತಿನ ನಿಮಗೆ ಏನು ಮಿಸ್ಟೇಕ್ ಆಗಿದೆ ಅನ್ನೋದನ್ನು ನಿಮ್ಮ ಹತ್ರ ವಿವರಿಸಲಿಕ್ಕೆ ಬರ್ತಿರಬಹುದು. ಎಸ್, ನಿಮ್ಮ ಒಂದು ಪರ್ಸನ್ ಬ್ರೇಸ್ಲೈಟ್ ನಿಮಗೆ ತುಂಬಾ ಒಂದು ರೀತಿ ಖುಷಿ ಕೊಟ್ಟಿದೆ. ಅವ್ರು ಕೊಟ್ಟಿರೋ ಗಿಫ್ಟನ್ನ ಸದಾ ನೀವು ನಿದ್ದೆ ಮಾಡೋ ಮುಂಚೆ ಒಂದು ಬ್ರೇಸ್ಲೈಟ್ನ ನೋಡಿ ಮಲ್ಗುವಂಥ ಒಂದು ಹ್ಯಾಬಿಟ್ ಇರಬಹುದು ನಿಮಗೆ. ಆ್ಯಂಡ್ ಏನು ನಿಮ್ಮ ಪ್ರೀತಿಯಲ್ಲಿ ಲಾಕ್ ಆಗಿತ್ತು, ಆ ಲಾಕನ್ನು ಓಪನ್ ಕೂಡ ಮಾಡ್ತಿದ್ದೀರಾ ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ. ಜೊತೆಗೆ ಮತ್ತೆ ಪ್ರಪೋಸ್ ಮಾಡಲಿಕ್ಕೆ ತುಂಬ ಪ್ರಿಪರೇಷನ್ ಮಾಡ್ತಿರಬಹುದು ನಿಮ್ಮ ಪಾರ್ಟ್ನರ್. ಜೊತೆಗೆ ನಿಮ್ಮ ಪೇರೆಂಟ್ಸ್ ನಿಮ್ಮ ಪ್ರೀತಿನ ಒಪ್ಪಿಲ್ಲ ಅಂತ ನೀವು ದೂರ ಇರಬಹುದು. ಸೊ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮ್ಮ ಪೇರೆಂಟ್ಸ್ ನಿಮ್ಮ ಪ್ರೀತಿನ ಒಪ್ಪಬಹುದು. ಎಸ್, ಹಿರಿಯರ ಆಶೀರ್ವಾದ ಜೊತೆಗೆ ನಿಮಗೆ ಎಂಗೇಜ್ಮೆಂಟ್ ಆಗ್ತಿದೆ. ಇನ್ನೂ ಹೆಚ್ಚು ಸ್ಟಡೀಸ್ನ ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ನಿಮ್ಮ ಪಾರ್ಟ್ನರ್ಗಿರಬಹುದು. ಇನ್ನೂ ಹೆಚ್ಚು ಗ್ರೋತನ್ನ ಕಾಣಬೇಕು ಅವರ ಕೆರಿಯರ್ ಲೈಫಲ್ಲಿ ಅನ್ನೋದು ಅವ್ರ ಇಂಟೆನ್ಷನ್ ಆಗಿರಬಹುದು. ಎಸ್, ನಿಮಗೋಸ್ಕರ ಅವರು ಎಷ್ಟೋ ಒಂದು ಗಿಫ್ಟಸ್ನ ರೆಡಿ ಮಾಡಿದ್ದಾರೆ. ನಿಮಗೆ ಅದನ್ನು ಕೊಡಲಿಕ್ಕೆ ಸ್ವಲ್ಪ ಭಯ ಪಡ್ತಿರಬಹುದು ಅಥವಾ ಶೈನ್ ಆಗ್ತಿರಬಹುದು. ಯಾರಿಗೂ ಇಲ್ಲಿ ಸೆಲ್ ಫೋನ್ ಕೂಡ ಗಿಫ್ಟ್ ಸಿಗ್ತಿದೆ. ಐಫೋನ್ ಗಿಫ್ಟ್ ಕೊಡ್ತಿರಬಹುದು ನಿಮ್ಮ ಪಾರ್ಟ್ನರ್. ಜೊತೆಗೆ ಇಲ್ಲಿ ಬೇರೆ ಕಂಟ್ರಿಗೆ ಹೋಗೋ ಪ್ಲ್ಯಾನ್ ಇರಬಹುದು. ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜೀಸ್ ಸಿಗ್ತಿದೆ ಇಲ್ಲಿ. ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಏನು ಬಿರುಕಾಗಿತ್ತು ರೀಕನ್ಸಿಡರ್ ಆಗ್ತಿದ್ದೀರಾ. ಔಟ್ ಆಫ್ ಕಂಟ್ರಿಗೆ ಹೋಗುವಂಥ ಪ್ಲ್ಯಾನ್ ಮಾಡ್ತಿರಬಹುದು ನೀವು. ಎಸ್, ಸದ್ಯದಲ್ಲೇ ನಿಮ್ಮ ಪಾರ್ಟ್ನರಿಂದ ಸಾಕಷ್ಟು ಗುಡ್ ನ್ಯೂಸ್ನ ಕೇಳ್ತಿದ್ದೀರಾ. ನಿಮ್ಮ ಮನಸ್ಸಿಗೆ ತುಂಬಾ ಖುಷಿ ಆಗ್ತಿದೆ ಆ ಒಂದು ಮೆಸೇಜ್ನ ಕೇಳಿ. ಆ ಒಂದು ಮೆಸೇಜ್ ಏನು ಅನ್ನೋದು ನಿಮಗೆ ಊಹಿಸಿರೋದಕ್ಕೆ ಸಾಧ್ಯ ಇಲ್ಲ. ಆ ಒಂದು ಮೆಸೇಜ್ ನಿಮ್ಮ ಪಾರ್ಟ್ನರಿಂದ ನಿಮಗೆ ಸಿಗ್ತಿದೆ. ಎಸ್, ಇನ್ನು ಕೆಲವರಿಗೆ ಅವರ ಪರ್ಸ್ನಲ್ ಇಶ್ಯೂಸ್, ಅವರ ಒಂದು ಫ್ಯಾಮಿಲಿ ಇಶ್ಯೂಸಿಂದ ಸ್ವಲ್ಪ ಅವರು ಯಾಕೋ ಡಿಸಪಾಯಿಂಟ್ ಆಗಿರಬಹುದು ನಿಮ್ಮ ಪರ್ಸನ್. ಥರ್ಡ್ ಪಾರ್ಟಿಯಿಂದ ಸ್ವಲ್ಪ ಡಿಸಪಾಯಿಂಟ್ ಆಗಿರಬಹುದು. ಮೂರನೇ ವ್ಯಕ್ತಿಯಿಂದ ಸ್ವಲ್ಪ ಅವ್ರಿಗೆ ಮನಸ್ಸಿಗೆ ಹರ್ಟ್ ಆಗ್ತಿದೆ. ನಿಮ್ಮ ಹತ್ರ ಆ ಒಂದು ಮಾತನ್ನು ಶೇರ್ ಮಾಡಲಿಕ್ಕೆ ಆಗದೆ ಇರಬಹುದು. ಎಸ್, ನಿಮ್ಮಿಂದ ತುಂಬ ನಿಮ್ಮ ಪರ್ಸನ್ ಇನ್ನೂ ಹೆಚ್ಚು ನಿರೀಕ್ಷಿಸ್ತಿದ್ದಾರೆ. ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ, ನಿಮ್ಮ ಜೊತೆ ಮಾತಾಡಲಿಕ್ಕೆ, ಅವ್ರ ಮನಸ್ಸಿನ ಮಾತನ್ನು ಹೇಳಲಿಕ್ಕೆ ತುಂಬ ವೆಯ್ಟ್ ಮಾಡ್ತಿದ್ದಾರೆ. ಕೆಲವರಿಗೆ ಮೀಟ್ ಮಾಡಬೇಕು ಅನ್ನೋ ಒಂದು ಮೆಸೇಜ್ ಕೂಡ ಇರ್ಬೋದು ಇಲ್ಲಿ. ಸೊ ನಿಮ್ಮ ಪರ್ಸನ್ ಜೊತೆ ನೀವು ಇನ್ನೂ ಹೆಚ್ಚು ಕನೆಕ್ಟ್ ಆಗಿಲ್ಲದೆ ಇರಬಹುದು. ಹೊಸ ಪ್ರೀತಿ ನಿಮಗೆ ಒಂದು ರೀತಿ ಭಯ ಪಡಿಸ್ತಿರಬಹುದು. ಈ ಪ್ರೀತಿನಲ್ಲಿ ಎಷ್ಟೊಂದು ನಿಮಗೆ ಒಂದು ರೀತಿ ಏನೋ ಒಂದು ರೀತಿ ಭಯ ಅನ್ನಿಸ್ತಿರಬಹುದು. ಈ ಪಾರ್ಟ್ನರ್, ಈ ಒಂದು ಪರ್ಸನ್ ನಿಮ್ಮ ಲೈಫಿಗೆ ಬಂದಾಗಿಂತ ಸಾಕಷ್ಟು ಬದಲಾವಣೆನ ನೀವು ನೋಡಿದ್ದೀರಾ. ಎಸ್, ನಿಮ್ಮ ಫ್ಯಾಮಿಲಿನ ಒಪ್ಪಿಸಿ ಈ ಪರ್ಸನ್ನೇ ನಿಮ್ಮ ಲೈಫ್ ಪಾರ್ಟ್ನರ್ ಆಗಿ ಒಪ್ಕೊತಿದ್ದೀರಾ. ಎಸ್, ರೈಟ್ ಚಾಯ್ಸ್ ಅಂತ ನೀವು ಕೇಳಿ ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮಗೆ ಅನ್ನಿಸ್ತಿದೆ ಈ ಒಂದು ಪಾರ್ಟ್ನರ್ ನನಗೆ ರೈಟ್ ಚಾಯ್ಸ್ ಅಂತ. ಎಸ್, ನಿಮ್ಮ ಮುಖದಲ್ಲಿ ಶೈನ್ ನೋಡಲಿಕ್ಕೆ ನಿಮ್ಮ ಪಾರ್ಟ್ನರ್ಗೆ ತುಂಬ ಖುಷಿ. ನೀವು ಯಾವಾಗಲೂ ಸದಾ ನಗ್ತಾ ಇರೋದು ಅವರಿಗೆ ಒಂದು ರೀತಿ ಖುಷಿ ಕೊಟ್ಟಿದೆ. ಆ್ಯಂಡ್ ಸಣ್ಣ ಪುಟ್ಟ ಒಂದು ನೀವೇನು ಕೋಪ ಮಾಡ್ಕೋತಿದ್ದೀರಾ, ನೀವೇನು ನಿಮ್ಮ ಪರ್ಸನ್ಗೆ ಹೇಳ್ತಿದ್ದೀರಾ, ಅದು ಬೇರೆ ರೀತಿಯಾದ ಶಬ್ದಗಳು ಅವ್ರಿಗೆ ಕೇಳಿಸ್ತಿರಬಹುದು. ಒಂದು ರೀತಿ ಅವ್ರ ಮನಸ್ಸಿಗೆ ಹರ್ಟ್ ಆಗಿರಬಹುದು. ಏನು ನಿಮ್ಮ ಕೈ ಸೈಡಿಂದ ಹರ್ಟ್ ಆಗಿದೆ, ನಿಮ್ಮ ಪರ್ಸನ್ ಸೈಡಿಂದ ಹರ್ಟ್ ಆಗಿದೆ, ಅದನ್ನು ಸಾಲ್ವ್ ಮಾಡ್ಕೊಳ್ತಾ ಇದ್ದೀರಾ. ಎಸ್, ನಿಮ್ಮ ಒಂದು ಚಿಂತೆಯಲ್ಲಿ ಅವ್ರು ಯಾಕೋ ಕೆಲವರಿಗೆ ಅವರು ನಿಮ್ಮ ಚಿಂತೆಯಲ್ಲಿ ನೀವೇನು ಸಪ್ರೇಷನಲ್ಲಿದ್ದೀರಾ, ಕೆಲವರಿಗೆ ಅವರು ಬ್ಯಾಡ್ ಹ್ಯಾಬಿಟ್ಸ್ನ ಕಲ್ತಿರಬಹುದು, ತುಂಬ ನೊಂದಿರಬಹುದು. ಎಸ್, ಅದರಿಂದ ಅವ್ರು ಈಚೆ ಬರಬೇಕಿದೆ. ಅವರು ಅದರಿಂದ ಈಚೆ ಬರ್ತಿದ್ದಾರೆ. ಜೊತೆಗೆ ನೀವು ಅವ್ರ ಲೈಫಿಗೆ ವಾಪಸ್ ಹೋಗ್ತಿದ್ದೀರಾ. ನೀವು ಅವರನ್ನು ತುಂಬ ಮಿಸ್ ಮಾಡ್ಕೋತಿದ್ದೀರಾ. ಎಸ್, ಎಲ್ಲೋ ನಿಮ್ಮ ಪಾರ್ಟ್ನರ್ ಔಟ್ ಆಫ್ ಕಂಟ್ರಿ ಹೋಗಿರಬಹುದು, ತುಂಬ ದಿವಸಗಳಾಗಿರಬಹುದು ಭೇಟಿಯಾಗಿ. ವಾಪಸ್ ಆ ಪರ್ಸನ್ ನಿಮ್ಮ ಲೈಫಿಗೆ ಈ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮ್ಮ ಜೊತೆ ಮೀಟ್ ಮಾಡ್ತಿರಬಹುದು. ಎಸ್, ನೀವು ಅವರ ಲೈಫಲ್ಲಿ ಹೋದಾಗಿಂತ ಸಾಕಷ್ಟು ಹೊಸ ಮಾಹಿತಿಗಳು, ಹೊಸ ವಿಚಾರಗಳನ್ನ ತಿಳ್ಕೊಳ್ತಿದ್ದಾರೆ. ಆ್ಯಂಡ್ ಈ ಹಿಂದೆ ಇರುವಂತಹ ಆ ವ್ಯಕ್ತಿ ಈಗ ಬೇರೆ ರೀತಿಯಾದ ಚೇಂಜಸ್ನ ನೀವು ಮಾಡಿದ್ದೀರಾ ಅವರ ಲೈಫಲ್ಲಿ. ಆ್ಯಂಡ್ ಎಲ್ಲೋ ರೀತಿ ಒಂದು ಮನಸ್ಸಲ್ಲಿ ಅವ್ರಿಗೆ ಭಯ ಇದೆ, ನೀವು ಅವ್ರನ್ನ ಬಿಟ್ಟು ದೂರ ಹೋಗ್ಬಿಡ್ತೀರಾ ಅನ್ನೋ ಒಂದು ಅವ್ರ ಮೈಂಡ್ ಸೆಟ್ಟಲ್ಲಿ ಆ ರೀತಿ ಚಿಂತೆ ಮಾಡ್ತಿದ್ದಾರೆ ಆ ಪರ್ಸನ್. ಎಸ್, ಆ ರೀತಿ ಭಯ ತುಂಬ ಇದೆ ಆ ಪರ್ಸನ್ಗೆ, ನಿಮ್ಮ ಪರ್ಸನ್ಗೆ. ಎಸ್, ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಆಸ್ಟ್ರಾಲಜೀಸ್ನ ಕೂಡ ನೀವು ಭೇಟಿಯಾಗಿ ನಿಮ್ಮ ಒಂದು ಪ್ರೀತಿ ಬಗ್ಗೆ ರೀಡಿಂಗ್ಸ್ನ ತಗೊಳ್ತಿರಬಹುದು. ಸಾಕಷ್ಟು ಇನ್ಫಾರ್ಮೇಷನ್ ನಿಮಗೆ ಬೇಕಾಗಿರಬಹುದು. ಜೊತೆಗೆ ಈ ಕೆಲವರು ನಿಮ್ಮ ಜಾತಕ ಹಾಗೂ ಅವರ ಜಾತಕ ಸೆಟ್ ಆಗುತ್ತಾ ಅನ್ನೋ ಒಂದು ಕ್ವಶನ್ ಇರಬಹುದು. ಕೆಲವರಿಗೆ ತುಂಬಾ ಎಲ್ಲರನ್ನೂ ಒಪ್ಪಿಸಿ ನಿಮ್ಮ ಪ್ರೀತಿನ ಎಲ್ಲರ ಹಿರಿಯರ ಮುಂದೆ ಮ್ಯಾರೇಜ್ ಆಗ್ತಿರಬಹುದು. ಕೆಲವರು ಬೇರೆ ರೀತಿಯಾದ ಯೋಚನೆಯನ್ನು ಮಾಡ್ತಿದ್ದೀರಾ ನಿಮ್ಮ ಮೈಂಡಲ್ಲಿ, ನಿಮ್ಮ ಪಾರ್ಟ್ನರ್ ಬೇರೆ ರೀತಿಯಾದ ಆಲೋಚನೆ ಮಾಡ್ತಿದ್ದಾರೆ. ಅದು ನಿಮಗೆ ಒಂದು ರೀತಿ ಆ ಒಂದು ಮಾತು ನಿಮಗೆ ಇಷ್ಟ ಆಗದೆ ಇರಬಹುದು, ಹರ್ಟ್ ಆಗ್ತಿರಬಹುದು ನಿಮಗೆ. ಆ ಒಂದು ಡಿಸಿಷನ್ ತಗೊಳ್ತಾ ಇರೋದವರು ನಿಮ್ಗೆ ಇಷ್ಟ ಆಗದೆ ಇರಬಹುದು. ಎಸ್, ತುಂಬ ಲಾಂಗ್ ಡಿಸ್ಟೆನ್ಸ್ ಆಗಿದೆ, ಮೆಸೇಜ್ ಕಾಲ್ ಬಂದಿಲ್ಲ ಅಂತ ನೀವು ವೇಟ್ ಮಾಡ್ತಿದ್ರೆ ಆ ಪರ್ಸನ್ ಥರ್ಡ್ ಪಾರ್ಟಿಯಿಂದ ಮೂವ್ ಆನ್ ಆಗಿದ್ದಾರೆ. ಎಸ್, ಅವ್ರಿಗೋಸ್ಕರ ತುಂಬ ನೊಂದೋಗಿದ್ದೀರಾ, ಅವ್ರಿಗೋಸ್ಕರ ತುಂಬ ಟೈಮ್ ಕಾಯ್ತಿದ್ದೀರಾ, ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಮಿನಿಟ್ಸ್. ಬಟ್ ಆ ವ್ಯಕ್ತಿ ನಿಮ್ಮ ಬಗ್ಗೆ ಯಾವುದೇ ರೀತಿಯಾದ ಫೀಲಿಂಗ್ಸ್ ಇಲ್ಲದೆ ಇರಬಹುದು. ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಕಾಳಜಿ ಇಲ್ಲದೆ ಇರಬಹುದು, ಆ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲದೆ ಇರಬಹುದು. ಎಸ್, ಹೊಸ ನ್ಯೂ love ಶುರುವಾಗ್ತಿದೆ. ಯಾರು ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಎಸ್, ನಿಮ್ಮ ಪ್ರೀತಿಯಲ್ಲಿ ತುಂಬ ಶುದ್ಧವಾದ ಪ್ರೀತಿ ಆ್ಯಂಡ್ ತುಂಬ ರೆಸ್ಪೆಕ್ಟ್ ಕೊಡೋ ಪ್ರೀತಿ. ಎಲ್ಲರಿಗೂ ತುಂಬ ನಿಮ್ಮ ಒಂದು ಪೇರ್ ನೋಡಿ ಜಲಸಿ ಫೀಲ್ ಆಗಬಹುದು. ಎಸ್, ಎಂಗೇಜ್ಮೆಂಟ್ ಕೂಡ ಆಗ್ತಿದೆ ಆ್ಯಂಡ್ ತುಂಬ ಹ್ಯಾಪಿ ಇದ್ದೀರಾ. ಯಾರೋ ಇಲ್ಲಿ ಕೆಲವರು ಕೆಟ್ಟ ಒಂದು ನಿರ್ಧಾರಗಳನ್ನ, ನಿಮ್ಮ ದುಡುಕಿ ನಿರ್ಧಾರಗಳನ್ನ ತಗೊಳ್ತಿದ್ದೀರಾ. ಆ ನಿರ್ಧಾರದಿಂದ ನಿಮಗೆ ಸ್ವಲ್ಪ, ನಿಮ್ಮ ಕುಟುಂಬಕ್ಕೆ ಇನ್ನೂ ಹೆಚ್ಚು ನೋವಾಗಬಹುದು. ಎಸ್, ಆಲೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ. ಮಾತಾಡಬೇಕಿದ್ರೆ, ಏನೇ ಡಿಸಿಷನ್ ತಗೋಬೇಕಿದ್ರೆ, ನಿಮ್ಮ ಪ್ರೀತಿ ವಾಪಸ್, ನಿಮ್ಮ ಪರ್ಸನ್ ವಾಪಸ್ ಬರ್ತಾರಾ ಅನ್ನೋ ಕ್ವಶನ್ ನಿಮಗಿದ್ರೆ ಖಂಡಿತ ಆ ಪರ್ಸನ್ ಬರ್ತಾರೆ. ಇನ್ನೂ ಹೆಚ್ಚು ನೋವು ಆಗಬಹುದು ನಿಮಗೆ. ಎಸ್, ಆ್ಯಂಡ್ ತುಂಬ ನಿಮ್ಮ ಕಣ್ಣಲ್ಲಿ ಒಂದು ತುಂಬ ಶಕ್ತಿ ಇದೆ ಅಂತ ನಿಮ್ಮ ಪಾರ್ಟ್ನರ್ ನಿಮಗೆ ಹೇಳಿರಬಹುದು, ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಹೇಳಬಹುದು. ಅಥವಾ ನೀವೊಂದು ರೀತಿ ಅವರ ಲೈಫಲ್ಲಿ ಮ್ಯಾಜಿಕಲ್ಲಿ ತುಂಬಾ ಚೇಂಜಸ್ನ ಮಾಡಿದ್ದೀರಾ. ಅವ್ರು ಯಾವುದೇ ಒಂದು ಹೊಸ ನಿರ್ಧಾರ ತಗೊಳ್ಬೇಕಿದ್ರೂ ನಿಮ್ಮನ್ನು ಕೇಳಿ ತಗೊಳ್ತಿದ್ದಾರೆ. ಜೊತೆಗೆ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ ನಿಮ್ಮ ಪ್ರೀತಿಯಲ್ಲಿ.
ತುಂಬಾ ಬ್ರೈಟ್ ಆಗಿದೆ ನಿಮ್ಮ ಪ್ರೀತಿಯಲ್ಲಿ, ಸಾಕಷ್ಟು ಹ್ಯಾಪಿನೆಸ್ ಇದೆ. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಹೊಸ ಚೇಂಜಸ್ನ ಮಾಡ್ಕೋತಿದ್ದೀರಾ, ಹೊಸ ಲೊಕೇಶನ್ಗೆ ಕೂಡ ಟ್ರಾವೆಲ್ ಮಾಡ್ತಿರಬಹುದು. ಜೊತೆಗೆ ತುಂಬ ಹ್ಯಾಪಿಯಾಗಿ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನೀವು ಹಾಗೂ ನಿಮ್ಮ ಪಾರ್ಟ್ನರ್ ಏನು ನಿಮ್ಮಲ್ಲಿ ಡಿಸಪಾಯಿಂಟ್ಮೆಂಟ್ ಇತ್ತು, ಮಾತು ಮನಸ್ಸು ಏನಿತ್ತು ಅದೆಲ್ಲವೂ ಕ್ಲೆನ್ಸ್ ಆಗ್ತಿದೆ. ಎಸ್, ಹೆಚ್ಚು ಭಗವಂತನ ಮೇಲೆ ಹೆಚ್ಚು ಭಕ್ತಿ ಶುರುವಾಗ್ತಿರಬಹುದು. ಆ್ಯಂಡ್ ನಿಮ್ಮ ಪ್ರೀತಿಗೆ ಹೆಚ್ಚು ಸಪೋರ್ಟಿವ್ ಸಿಗ್ತಾ ಇರಬಹುದು ನಿಮ್ಮ ಫ್ರೆಂಡ್ಸ್ ಸರೌಂಡಿಂಗ್. ಆ್ಯಂಡ್ ಹೆಚ್ಚು ಆಲೋಚಿಸ್ತಿರಬಹುದು ನೀವು. ಆ್ಯಂಡ್ ಯಾವುದೋ ಒಂದು ನಿರ್ಧಾರ ತಗೊಳ್ಳಿಕ್ಕೆ ಹೆಚ್ಚು ಟೈಮ್ ತಗೋತಿದ್ದೀರಾ, ಅದು ನಿಮ್ಮ ಪಾರ್ಟ್ನರ್ಗೆ ಇಷ್ಟ ಆಗದೆ ಇರಬಹುದು. ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ಲಾಂಗ್ ಡಿಸ್ಟೆನ್ಸಲ್ಲಿ ಇರಬಹುದು, ಔಟ್ ಆಫ್ ಕಂಟ್ರಿಯಲ್ಲಿ ಇರಬಹುದು. ವಾಪಸ್ ನಿಮ್ಮನ್ನು ಭೇಟಿ ಆಗಲಿಕ್ಕೆ ಈ ಒಂದು 8 ಡೇಸಲ್ಲಿ ನಿಮ್ಮ ಲೈಫಿಗೆ, ನಿಮ್ಮ ಮನೆಗೆ ಬರ್ತಿರಬಹುದು. ಎಸ್, ಯಾರು ಇಲ್ಲಿ ರ್ಯಾಬಿಟ್ನ ಗಿಫ್ಟ್ ಮಾಡ್ತಿರಬಹುದು ನಿಮ್ಮ ಪಾರ್ಟ್ನರ್, ಅಥವಾ love ಬರ್ಡ್ಸ್ನ ಗಿಫ್ಟ್ ಮಾಡ್ತಿರಬಹುದು, ಅಥವಾ ಪೆಟ್ಸನ್ನು ಗಿಫ್ಟ್ ಮಾಡ್ತಿರಬಹುದು. ಸಾಕಷ್ಟು ಚೇಂಜಸ್ ನಿಮ್ಮ ಪ್ರೀತಿಯಲ್ಲಿ ಸಿಗ್ತಿದೆ, ಸಾಕಷ್ಟು ಹ್ಯಾಪಿನೆಸ್ ಇದೆ. ಹ್ಯಾಪಿನೆಸ್ ತುಂಬ ಇಲ್ಲಿ ಕಾಣಿಸ್ತದೆ. ಎಸ್, I hope ಈ ಒಂದು reading ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಈ ಒಂದು ರೀಡಿಂಗ್ನ ಇಲ್ಲೇ ಮುಗಿಸ್ತಾ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ಮತ್ತೆ ನಾನು ಭೇಟಿ ಆಗ್ತೀನಿ. ಈ ಒಂದು reading ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you so much. Love you all. Take care. Bye.